ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇರುವಂಥ ವಿಚಾರ ಯಾವುದು ಅಂತ ಹೇಳಿದ್ರೆ, ಏನು ಇಂದಿನ ಡಿಜಿಟಲ್ ಯುಗದಲ್ಲಿ ಗೂಗಲ್ ಪೇ, ಫೋನ್ಪೇ ಮತ್ತು ಯು ಪಿ ಐ ಬಳಕೆದಾರರು ಏನು ಬಳಕೆ ಮಾಡ್ತಾ ಇದ್ದೀರಾ, ಆ ಬಳಕೆಗೆ ಸಂಬಂಧಪಟ್ಟಂತೆ ಹೊಸ ಶುಲ್ಕವನ್ನು ಜಾರಿಗೆ ತರಲಿಕ್ಕೆ ಸರ್ಕಾರ ಮುಂದಾಗಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ಇತ್ತೀಚೆಗೆ ಭಾರತದಲ್ಲಿ ಡಿಜಿಟಲ್ ಪಾವತಿ ವ್ಯವಸ್ಥೆಗಳಾದ ಗೂಗಲ್ ಪೇ, ಫೋನ್ಪೇ ಮತ್ತು ಇತರ ಯು ಪಿ ಐ ಆಧಾರಿತ ಪಾವತಿಗಳ ವಿಧಾನದ ಮೇಲೆ ಬ್ಯಾಂಕುಗಳು ಹೊಸ ಶುಲ್ಕವನ್ನು ವಿಧಿಸಲು ಪ್ರಾರಂಭ ಮಾಡಿವೆ. ಇದರಲ್ಲಿ ಮೊದಲನೇದಾಗಿ ಈ ಶುಲ್ಕವನ್ನು ವಿಧಿಸಲಿಕ್ಕೆ ಪ್ರಾರಂಭ ಮಾಡಿದ್ದು ಬ್ಯಾಂಕ್ ಯಾವುದು ಅಂತ ನಾವು ತಿಳ್ಕೊಳ್ಳೋದಾದರೆ ಅದು I C I C bank ಆಗಿರ್ತದೆ. ಏನು I C I C bank ಜಾರಿಗೆ ತಂದಿರುವಂಥ ನೀತಿಯನ್ನೇ ಇತರ ಬ್ಯಾಂಕ್ಗಳು ಕೂಡ ಅನು ಅನುಸರಿಸಬಹುದಾದಂತ ನಾವು ಕಾಣಬಹುದಾಗಿದೆ ಮತ್ತು ಅಂದಾಜು ಮಾಡಬಹುದಾಗಿದೆ. ಮತ್ತು ಈ ಬದಲಾವಣೆಯು ಸಾಮಾನ್ಯ ಬಳಕೆದಾರರು, ವ್ಯಾಪಾರಿಗಳು ಮತ್ತು ಡಿಜಿಟಲ್ ಪಾವತಿ ವ್ಯವಸ್ಥೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ಈ ಮುಂದಿನಂತೆ ನಾವು ನೋಡ್ಬೋದಾಗಿದೆ. ಮತ್ತು ಇಂಥ ವಿಚಾರಗಳನ್ನ ತಿಳ್ಕೊಳ್ಬೇಕಾದ್ರೆ ತಾವು ನಮ್ಮ ಚಾನಲ್ನ ಫಾಲೋ ಮಾಡೋದ್ರ ಮೂಲಕ ಮತ್ತು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನೀವು ಪಡ್ಕೊಳ್ಬೋದಾಗಿದೆ. ಮತ್ತು ಏನು ಈಗ ಯು ಪಿ ಐ ಮೇಲೆ ಯಾವ್ಯಾವುದಕ್ಕೆ ಶುಲ್ಕವನ್ನು ವಿಧಿಸಲಾಗ್ತದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಏನು I C I C bank ತನ್ನ ಗ್ರಾಹಕರಿಗೆ ಯು ಪಿ ಐ ಮೂಲಕ ಆನ್ಲೈನ್ ಪಾವತಿಗಳಿಗೆ ಹೊಸ ಶುಲ್ಕವನ್ನು ಅನ್ವಯಿಸಲಿದೆ. ಇದು ಪ್ರಮುಖವಾಗಿ ವ್ಯಾಪಾರಿ ವಹಿವಾಟು, ಸಂಗ್ರಹಕಾರರು ಮೇಲೆ ಪರಿಣಾಮ ಬೀರುತ್ತದೆ. ಮತ್ತು ಗೂಗಲ್ ಪೇ, ಫೋನ್ಪೇ, ಪೇಟಿಎಂ ಮತ್ತು ಇತರ ಯು ಪಿ ಐ ಆಧಾರಿತ ವ್ಯವಸ್ಥೆಗಳ ಮೇ ಮೂಲಕ ಏನು ಹಣವನ್ನು ಕಳಿಸುವಾಗ ಈ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಸಾಮಾನ್ಯವಾಗಿ ಶುಲ್ಕದ ವಿವರಗಳು ಯಾವ ರೀತಿ ಇರ್ತವೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಸಾಮಾನ್ಯ ವಹಿವಾಟುಗಳಿಗೆ ಅಂದರೆ ಪ್ರತಿ ಯು ಪಿ ಐ ವಹಿವಾಟಿಗೆ ಎರಡರಿಂದ ಹತ್ತರವರೆಗೆ ಶುಲ್ಕವನ್ನು ವಿಧಿಸಲಾಗ್ತದೆ. ಮತ್ತು ಅದೇ ರೀತಿಯಾಗಿ ವ್ಯಾಪಾರಿಗಳಿಗೆ, ವ್ಯಾಪಾರಿಗಳು ಮರ್ಚೆಂಟ್ ಯು ಪಿ ಐ ಬಳಸಿದರೆ ಪ್ರತಿ ಠೇವಣಿ ಮೇಲೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ರಿಂದ ಒಂದು ಪರ್ಸೆಂಟ್ವರೆಗೆ ಶುಲ್ಕವನ್ನು ವಿಧಿಸಲಾಗ್ತದೆ. ಅದೇ ರೀತಿಯಾಗಿ ಎಸ್ಕ್ರೋ ಖಾತೆ ಇದ್ದರೆ ನೂರು ರುಗೆ ಎರಡು ರೂಪಾಯಿ ಶುಲ್ಕವನ್ನು ವಿಧಿಸಲಾಗ್ತದೆ. ಎಕ್ಸ್ಕ್ರೋ ಖಾತೆ ಇಲ್ಲದಿದ್ದರೆ ನೂರು ರೂಪಾಯಿಗೆ ನಾಲ್ಕು ರು ಶುಲ್ಕವನ್ನು ವಿಧಿಸುವುದನ್ನು ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಯು ಪಿ ಐ ಬಳಕೆದಾರರಿಗೆ ಮೇಲೆ ಈ ರೀತಿ ಶುಲ್ಕವನ್ನು ವಿಧಿಸಲಿಕ್ಕೆ ಏನೇನು ಕಾರಣಗಳು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಬ್ಯಾಂಕ್ಗಳ ಆರ್ಥಿಕ ಭಾರ. ಏನಪ್ಪಾ ಅಂತ ನಾವು ನೋಡೋದಾದ್ರೆ, ಯು ಪಿ ಐ ವಹಿವಾಟುಗಳನ್ನು ನಿರ್ವಹಿಸಲು ಬ್ಯಾಂಕ್ಗಳು ತಂತ್ರಜ್ಞಾನ ಮತ್ತು ಸಂಪನ್ಮೂಲಗಳನ್ನು ಹೂಡಿಕೆ ಮಾಡಬೇಕಾಗುತ್ತದೆ ಮತ್ತು ಇದರಿಂದ ಹೆಚ್ಚಿನ ಹೊರೆ ಬ್ಯಾಂಕ್ಗಳಿಗಾಗ್ತಾ ಇರೋದ್ರಿಂದ ವೆಚ್ಚ ಉಂಟಾಗ್ತಿದೆ. ಅದೇ ರೀತಿಯಾಗಿ ಆರ್ ಬಿ ಐ ನಿಯಮಗಳು, Reserve Bank of India digital ಪಾವತಿ ವ್ಯವಸ್ಥೆಗಳ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಹೇರಿದೆ. ಇದರಿಂದಾಗಿ ಬ್ಯಾಂಕುಗಳು ಹೆಚ್ಚಿನ ಶುಲ್ಕವನ್ನು ವಿಧಿಸಲು ಪ್ರೇರೇಪಿಸಲ್ಪಟ್ಟಿದೆ. ಏನು ಆರ್ ಬಿ ಐ ಇದೆ, ಆರ್ ಬಿ ಐ ಅಂಡರಲ್ಲಿ ಬರುವಂಥ ಎಲ್ಲ ಬ್ಯಾಂಕ್ಗಳ ಮೇಲೆ ಏನು ನಿಯಂತ್ರಣ ಹೇರಿದೆ, ಇದರಿಂದ ಬ್ಯಾಂಕ್ಗಳು ಹೆಚ್ಚಿನ ವಿಧಿಸ ಹೆಚ್ಚಿನ ಶುಲ್ಕವನ್ನು ವಿಧಿಸಲಿಕ್ಕೆ ಪ್ರೇರೇಪಿಸಲ್ಪಟ್ಟಿದೆ. ಅದೇ ರೀತಿಯಾಗಿ ವ್ಯಾಪಾರಿ ವಹಿವಾಟುಗಳ ಹೆಚ್ಚಳ, ಏನು ಕೋವಿಡ್ ನೈನ್ಟೀನ್ ನಂತರ ಆನ್ಲೈನ್ ಪಾವತಿಗಳು ಗಮನಾರ್ಹವಾಗಿ ಹೆಚ್ಚಾಗಿವೆ.
ಇದು ಬ್ಯಾಂಕ್ಗಳಿಗೆ ಹೆಚ್ಚಿನ ಒತ್ತಡವನ್ನು ನೀಡಿದೆ. ಏನು ಕೋವಿಡ್ ನೈನ್ಟೀನ್ ಬಂತು, ಇದಾದ ನಂತರ ಎಲ್ಲ ಬಳಕೆದಾರರು ಕೂಡ ಆನ್ಲೈನ್ ಮೂಲಕ ಏನು ಪೇಮೆಂಟ್ನ ಮಾಡಲಿಕ್ಕೆ ಮುಂದಾದರೆ ಇದರಿಂದ ಬ್ಯಾಂಕ್ಗಳ ಮೇಲೆ ಹೆಚ್ಚು ಹೊರೆಯಾಗಿರುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು ಇದರಿಂದ ಯು ಪಿ ಐ ಮೇಲೆ ಶುಲ್ಕವನ್ನು ವಿಧಿಸುವುದರಿಂದ ಬಳಕೆದಾರರ ಮೇಲೆ ಯಾವ್ಯಾವ ಪರಿಣಾಮಗಳು ಬೀರ್ತವೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಸಾಮಾನ್ಯ ಬಳಕೆದಾರರು ಅಂದರೆ ಸ್ನೇಹಿತರಿಗೆ ಅಥವಾ ಕುಟುಂಬಕ್ಕೆ ಹಣ ಕಳುಹಿಸುವಾಗ ಶುಲ್ಕ ವಿಧಿಸಲಾಗದು. ಆದರೆ ವ್ಯಾಪಾರಿಗಳಿಗೆ ಪಾವತಿ ಮಾಡುವ ಶುಲ್ಕವನ್ನು ಅನ್ವಯವಾಗಬಹುದು. ಉದಾಹರಣೆಗೆ ಚಿಕ್ಕದಾದ ಪಾವತಿಗೆ ಐನೂರಿಗಿಂತ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚಿನ ಶುಲ್ಕವನ್ನು ವಿಧಿಸಬಹುದಾಗಿದೆ. ಮತ್ತು ಎರಡನೇ ಅಂಶವನ್ನು ನಾವು ಗಮನಿಸೋದ್ರೆ, ವ್ಯಾಪಾರಿಗಳು, ಅಂಗಡಿಗಳು, ಆನ್ಲೈನ್ ವ್ಯಾಪಾರಿಗಳು ಮತ್ತು ಸೇವಾ ಒದಗಿಸುವವರು ಯು ಪಿ ಐ ಪಾವತಿಗೆ ಹೆಚ್ಚಿನ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಇದರಿಂದ ಕೆಲವು ವ್ಯಾಪಾರಿಗಳು ನಗದು ಅಥವಾ ಇತರ ಪಾವತಿ ವಿಧಾನಕ್ಕೆ ಮರಳಬಹುದಾಗಿದೆ. ಏನು ಈ ರೀತಿ ಯು ಪಿ ಐ ಮೇಲೆ ಶುಲ್ಕವನ್ನು ವಿಧಿಸುವುದರಿಂದ ಏನು ವ್ಯಾಪಾರಿ ಮತ್ತು ವಹಿವಾಟನ್ನು ಏನು ಮಾಡ್ತಾರೆ ಅಂಥವರು ಇಂದಿನ ಪಾವತಿ ವಿಧಾನಕ್ಕೆ ಹೋಗೋದನ್ನು ನಾವು ನೋಡ್ಬೋದಾಗಿದೆ. ಮತ್ತು ಡಿಜಿಟಲ್ ಇಂಡಿಯಾ ಪರಿಕಲ್ಪನೆ ಮೇಲೆ ಪರಿಣಾಮವನ್ನು ಬೀರೋದನ್ನು ನಾವು ಕಾಣ್ಬೋದಾಗಿದೆ. ಏನು ಭಾರತ ಸರ್ಕಾರದ ಡಿಜಿಟಲ್ ಇಂಡಿಯಾ ಯೋಜನೆಯು ನಗದು ರಹಿತ ವಹಿವಾಟುಗಳನ್ನು ಪ್ರೋತ್ಸಾಹಿಸುತ್ತದೆ. ಆದರೆ ಶುಲ್ಕ ಹೆಚ್ಚಾದರೆ ಜನರು ಈ ನಗದು ಬಳಕೆಗೆ ಹಿಂತಿರುಗಬಹುದು. ಅಂದರೆ ಏನು ಯು ಪಿ ಐ ಮೇಲೆ ಶುಲ್ಕ ಹೆಚ್ಚಾದ ಸಂದರ್ಭದಲ್ಲಿ ಜನರು ಏನು ಹಿಂದೆ ನಗದನ್ನ ಮೂಲಕ ಏನು ವಹಿವಾಟನ್ನ ಮಾಡ್ತಾರೋ ಅದಕ್ಕೆ ಹಿಂತಿರುಗೋದನ್ನು ನಾವು ನೋಡ್ಬೋದಾಗಿದೆ. ಭವಿಷ್ಯದಲ್ಲಿ ನಾಗರಿಕರು ಏನನ್ನ ನಿರೀಕ್ಷಿಸಬಹುದು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಇತರ ಪ್ರಮುಖ ಬ್ಯಾಂಕುಗಳು S B I, H D F C, Axis ಕೂಡ ಶೀಘ್ರದಲ್ಲೇ ಯು ಪಿ ಐ ವಹಿವಾಟುಗಳಿಗೆ ಶುಲ್ಕ ವಿಧಿಸಲು ತೀರ್ಮಾನಿಸಬಹುದು. ಏನು I C I C I bank ಏನು ವಿಧಿಸ್ತಾ ಇದೆ, ಇದೇ ರೀತಿಯಾಗಿ ಇನ್ನಿತರ ಬ್ಯಾಂಕ್ಗಳು ಕೂಡ ಶುಲ್ಕವನ್ನು ವಿಧಿಸಲಿಕ್ಕೆ ಪ್ರಾರಂಭ ಮಾಡಬಹುದು. ಅದೇ ರೀತಿಯಾಗಿ ಆರ್ ಬಿ ಐ ಮತ್ತು ಸರ್ಕಾರವು ಶುಲ್ಕದ ಮೇಲೆ ನಿಯಂತ್ರಣ ಹೇರಬಹುದು ಅಥವಾ ಪಾವತಿ ವ್ಯವಸ್ಥೆಯನ್ನು ಸುಗಮವಾಗಿಸಲು ಹೊಸ ನೀತಿಗಳನ್ನು ತರಬಹುದಾಗಿದೆ. ಅಂದರೆ ಏನು ಈಗ ಶುಲ್ಕವನ್ನು ವಿಧಿಸೋದು ಏನೇನು ಸಮಸ್ಯೆಗಳು ಉದ್ಭವವಾಗ್ತದೆ ಮತ್ತು ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಇನ್ನು ಹೊಸ ನೀತಿಗಳನ್ನು ಕೂಡ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಜಾರಿಗೆ ತರಬಹುದಾಗಿದೆ. ಅದೇ ರೀತಿಯಾಗಿ ಮೂರನೇದು, ಪಾವತಿ ಸೇವೆಗಳು ಗೂಗಲ್ ಪೇ, ಫೋನ್ಪೇ ತಮ್ಮದೇ ಆದ ಸಬ್ಸಿಡಿ ಅಥವಾ ಇ ಕ್ಯಾಶ್ ಬ್ಯಾಂಕ್ ಯೋಜನೆಗಳನ್ನು ಪ್ರಾರಂಭಿಸಬಹುದು. ಅಂದರೆ ಇದನ್ನ ಏನು ಯು ಪಿ ಐನ ಉತ್ತೇಜಿಸುವ ಸಲುವಾಗಿ ಏನು ಈಗ ಹಣವನ್ನು ವರ್ಗಾವಣೆ ಮಾಡುವಂಥ ಆ್ಯಪ್ಗಳೇನಿದೆ, ಗೂಗಲ್ ಪೇ, ಫೋನ್ಪೇ ಇನ್ನಿತರ ಯು ಪಿ ಐಗಳು ಕ್ಯಾಶ್ ಬ್ಯಾಕನ್ನು ಕೂಡ ಪ್ರಾರಂಭಿಸಬಹುದು ಮುಂದಿನ ದಿನಗಳಲ್ಲಿ. ಇದನ್ನ ಭವಿಷ್ಯದಲ್ಲಿ ನಾಗರಿಕರು ಇದನ್ನೆಲ್ಲ ಕೂಡ ನಿರೀಕ್ಷಿಸಬಹುದಾಗಿದೆ. ಅದೇ ರೀತಿಯಾಗಿ ಗೂಗಲ್ ಪೇ ಮತ್ತು ಫೋನ್ಪೇ ಬಳಕೆದಾರರಿಗೆ ಬ್ಯಾಂಕ್ಗಳು ಶುಲ್ಕ ವಿಧಿಸುವುದು ಡಿಜಿಟಲ್ ಪಾವತಿ ವ್ಯವಸ್ಥೆಯಲ್ಲಿ ಹೊಸ ಬದಲಾವಣೆಯನ್ನು ತಂದಿದೆ. ಇದು ಸಣ್ಣ ವ್ಯಾಪಾರಿಗಳು ಮತ್ತು ಆನ್ಲೈನ್ ಪಾವತಿ ಮಾಡುವ ಸಾಮಾನ್ಯ ಜನರ ಮೇಲೆ ಪರಿಣಾಮ ಬೀರಬಹುದು. ಆದರೆ ಆರ್ ಬಿ ಐ ಮತ್ತು ಸರ್ಕಾರವು ಸೂಕ್ತ ನೀತಿಗಳನ್ನು ರೂಪಿಸಿದರೆ ಡಿಜಿಟಲ್ ಪಾವತಿ ವ್ಯವಸ್ಥೆ ಮುಂದುವರಿಯುವ ಸಾಧ್ಯತೆ ಇದೆ. ಅಂದರೆ ನಾವೇನು ಇಲ್ಲಿವರೆಗೂ ನೋಡಿದ್ವಿ, ಈಗ ಡಿಜಿಟಲ್ ಯುಗದಲ್ಲಿ ಎಲ್ಲ ನಾಗರಿಕರು ಕೂಡ ಏನು ಹಣವನ್ನು ನಗದುವಾಗಿ ಬಳಸೋದ್ರ ಬದಲಾಗಿ ಏನು ಡಿಜಿಟಲ್ ಮೂಲಕ ಏನು ಹಣವನ್ನು ಒಂದು ಖಾತೆಯಿಂದ ಮತ್ತೊಂದು ಖಾತೆಗೆ ವ್ಯಾಪಾರ ವಹಿವಾಟು ಮಾಡುವಂಥ ಸಂದರ್ಭದಲ್ಲಿ ಏನು ಬಳಕೆ ಮಾಡ್ತಾಯಿದ್ರು, ಇದನ್ನು ಉತ್ತೇಜಿಸಬೇಕು ಅಂತಂದರೆ ಸರ್ಕಾರ ಕೆಲವೊಂದು ನೀತಿ ನಿಯಮಗಳನ್ನು ಹೊಸದಾಗಿ ಜಾರಿಗೆ ತರಬೇಕಾಗ್ತದೆ. ಅಂದ ತಂದಂಥ ಸಂದರ್ಭದಲ್ಲಿ ನಾಗರಿಕರು ಈ ಏನು ಗೂಗಲ್ ಪೇ, ಫೋನ್ಪೇ ವಹಿವಾಟನ್ನ ಮಾಡೋದನ್ನು ಮುಂದುವರಿಸ್ತಾರೆ. ಇಲ್ಲಾಂದರೆ ಇದು ಯು ಪಿ ಐ ಮೇಲೆ ಸರ್ಕಾರ ಏನಾದರೂ ಈ ರೀತಿ ಶುಲ್ಕವನ್ನು ವಿಧಿಸುವ ಸಂದರ್ಭದಲ್ಲಿ ನಾಗರಿಕರು ಹಿಂದೆ ಏನು ನಗದು ಮೂಲಕ ವ್ಯಾಪಾರ ವಹಿವಾಟು ಮಾಡ್ತಾಯಿದ್ರು ಮತ್ತು ಮತ್ತೊಬ್ಬರಿಗೆ ಏನು ಹಣವನ್ನು ವರ್ಗಾವಣೆ ಮಾಡ್ತಾಯಿದ್ರು, ಆ ರೀತಿ ಹಿಂದಿನ ವ್ಯವಸ್ಥೆಗೆ ಜನಗಳು ಹೋಗ್ಬೋ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆದ್ದರಿಂದ ಸರ್ಕಾರ ಹೊಸ ಹೊಸ ನೀತಿಗಳನ್ನ ಜಾರಿಗೆ ತಂದು ಯು ಪಿ ಐಯನ್ನು ಉತ್ತೇಜಿಸಲಿಕ್ಕೆ ಜನಗಳಿಗೆ, ನಾಗರಿಕರಿಗೆ ಅನುಕೂಲವಾದ ರೀತಿಯಲ್ಲಿ ಹೊಸ ಹೊಸ ನೀತಿಗಳನ್ನ ಜಾರಿಗೆ ತರಬೇಕಾಗ್ತದೆ. ಏನು ಇಲ್ಲಿವರೆಗೂ ಹೇಳಿದಂಥ ವಿಚಾರ ತಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.